ಅವ್ರ ಪ್ರೀತಿ ವಿಶ್ವಾಸ ಯಾವಾಗಲೂ ನನ್ನ ಮೇಲೆ ಇರುತ್ತೆ. ಸಾಹೇಬ್ರ ಅನುಗ್ರಹ, ಒಳ್ಳೆ ಆಶೀರ್ವಾದ ಇರೋದ್ರಿಂದ ಒಳ್ಳೆ ಕೆಲಸ ಮಾಡೋಣ ಅಂತ ಒಂದು ಗುರಿ ಇಟ್ಕೊಂಡಿದ್ದೀವಿ ಅಷ್ಟೇ. ಎಲ್ಲ ಬಂದು ನನಗೇನು ಇವತ್ತು ಅಭಿನಂದನೆ ಸಲ್ಸಕ್ಕೆ ಬಂದರೆ ಅವರೆಲ್ರಿಗೂ ಸಹ ನಾನು ಆಭಾರಿಯಾಗಿರ್ತೇನೆ.
ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಸೇವೆಯನ್ನು ಮಾಡ್ತಾ ಇದ್ದಾರೆ.
ಅವ್ರಿಗೆ ದೇವರು ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊತೀನಿ.
ರಾಜಕೀಯ ಕ್ಷೇತ್ರಗಳಲ್ಲಿ ಹೆಚ್ಚಿನ ಹುದ್ದೆಗಳನ್ನು ಅಲಂಕರಿಸಲಿ ಅಂತ ಹೇಳ್ತಾ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತೀನಿ.
ಹುಟ್ಟಿದ ಡೇಟ್ ಆಫ್ ಬರ್ತ್ ನಮಗೆ ಗೊತ್ತೇ ಇಲ್ಲ, ಆಮೇಲೆ ವರ್ಷನೇ ಸರಿಯಾಗಿ ಗೊತ್ತಿಲ್ಲ ಅನ್ನೋ ಡೇಟ್ ಆಫ್ ಬರ್ತಲ್ಲಿ ಗೊತ್ತಿರುತ್ತೆ. ಆ ಎಲ್ಲ ಸ್ಕೂಲ್ ಟಿ ಸಿ ಏನಿತ್ತು, ಟಿ ಸಿ ಮಾರ್ಕ್ಸ್ ಕಾರ್ಡ್ ಮೇಲೆ ಇವತ್ತು ಮಾಡ್ಕೊಂಡು ಬರ್ತಾ ಇದ್ದಾರೆ. ಆಮೇಲೆ ನಮಗಂತೂ ಆಸೆನೇ ಇರಲಿಲ್ಲ, ನಮ್ಗೆ ಐವತ್ತು ವರ್ಷ ಆಯ್ತು, ಇನ್ಮೇಲೆ ಯಾರೋ ಚಿಕ್ಕ ಹುಡುಗರ ಥರ ಮಾಡ್ಕೊಳ್ಳೋ ನಮಗೂ ಇಷ್ಟ ಇಲ್ಲ. ನಮ್ಮ ನಾಯಕರು ಅದಕ್ಕೆ ಮಾದರಿ, ಅವರು ಕೂಡ ಅಷ್ಟೇ, ಬಂದವ್ರು ಬೇಡ ಅಂತ ಹೇಳೋಕ್ಕಾಗಲ್ಲ. ಇವತ್ತು ಅಷ್ಟೇ ನಮ್ಮ ಸ್ನೇಹಿತರುಗಳ ಸೇರ್ಕೊಂಡು ಟಿಫನ್ಗೆ ಅರೇಂಜ್ ಮಾಡಿದ ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ. ಅವ್ರಿಗೆಲ್ಲರೂ ಸಹ ನಾನು ಕೃತಜ್ಞನಾಗಿರ್ತೀನಿ. ಅವ್ರ ಪ್ರೀತಿ ವಿಶ್ವಾಸ ಯಾವಾಗಲೂ ನನ್ನ ಮೇಲೆ ಇರುತ್ತೆ. ಸಾಹೇಬ್ರ ಅನುಗ್ರಹ, ಒಳ್ಳೆ ಆಶೀರ್ವಾದ ಇರೋದ್ರಿಂದ ಒಳ್ಳೆ ಕೆಲಸ ಮಾಡೋಣ ಅಂತ ಒಂದು ಗುರಿ ಇಟ್ಕೊಂಡಿದ್ದೀವಿ ಅಷ್ಟೇ.
ಈ ವರ್ಷ especially ಈ ಹುಟ್ಟುಹಬ್ಬ ವಿಶೇಷ ಅಂದ್ರೆ ತಾವು ಅಧ್ಯಕ್ಷ ಆಗಿದ್ದೀರಿ.
Thank you ಸರ್. ಇಲ್ಲ, ನಾವು ಹೇಳೋದಲ್ಲ, ಅವತ್ತಿಂದ ಮಾಡ್ಕೊಂಡು ಬರ್ತಾನೆ ಇದೆ, ನನಗೇನು ವಿಶೇಷತೆ ಕಾಣ್ತಾ ಇಲ್ಲ ಅದರಲ್ಲಿ. ಎಲ್ಲ ಬೇರೆಯವ್ರ ಕೈಲಿ ಕೆಲಸ ಮಾಡಿಸೋದು ನಾವು ನಾವೇ ಮಾಡೋ ಅವಕಾಶ ಇದೆ. ನಾವೇ ಮಾಡ್ಬೇಕಾದ್ರೂ ಸಹಕಾರ ಬೇಕೇ ಬಲ್ಲ. ನಮ್ಮ ಪಂಚಾಯತಿ ಬಂದು ಯಾವ ರೆವಿನ್ಯೂ ಪಂಚಾಯತಿ ಇಲ್ಲ, ನಮ್ಮದು ಗ್ರೀನ್ ಬೆಲ್ಟು. ನಮ್ದು ಅರವತ್ತು ಲಕ್ಷ ಹಿಂದೆ ಡಿಮ್ಯಾಂಡ್ ಇತ್ತು ಒಂದು ವರ್ಷಕ್ಕೆ, ಇವತ್ತು ಅರವತ್ತು ಸಾವಿರ ಕೂಡ ಟ್ಯಾಕ್ಸ್ ಕಲೆಕ್ಟ್ ಆಗ್ತಾಯಿಲ್ಲ. ಯಾಕೆ ಅಂತಂದ್ರೆ ನಮ್ಮದು ಟ್ಯಾಕ್ಸ್ ಕಟ್ಟಿಸ್ಕೊಳ್ಳೋಂಗಿಲ್ಲ, ಮ್ಯಾನ್ಯಲ್ ತೆಗೆದುಬಿಟ್ಟಿದ್ದಾರೆ. ಈ ಖಾತೆ ಎಲ್ಲ ಒಂದು ಇಪ್ಪತ್ತ್ಮೂರು ಸಿಗೋದಿಲ್ಲ ನೋಡಿ. ನಮ್ಮ ರಾಮೋಹಳ್ಳಿ ಹೆಚ್ಚು ಕಮ್ಮಿ ಎರಡು ಸಾವಿರ ಮನೆ ಇದೆ, ಈ ಖಾತೆ ಹೋದ್ರೆ ಒಂದು ಇಪ್ಪತ್ತು ಸಿಗೋದಿಲ್ಲ. ಹಾಗಾಗ್ಬಿಟ್ಟು ಒಂದೂವರೆ ವರ್ಷದಿಂದ ನಾವು ಯಾವುದೇ ಟ್ಯಾಕ್ಸ್ ಕಲೆಕ್ಟ್ ಮಾಡೋಕ್ಕಾಗ್ತಲ್ಲ. ವಾಟರ್ ಮ್ಯಾನ್ಗಳು ಸಂಬಳ ಕೊಡಬೇಕು, ಬೆಲ್ಲ ಕಲೆಕ್ಟ್ ಸಂಬಳ ಹೆಚ್ಚು ಕಮ್ಮಿ ಮೂರು ಮೂರುವರೆ ಲಕ್ಷ ಸಂಬಳನೇ ಬರುತ್ತೆ. ನಾವು ಹೆಂಗೆ ಅಭಿವೃದ್ಧಿ ಮಾಡೋದು? ಲೈಟ್ಗಳು ಹಾಕ್ಸ್ಬೇಕು, ಮೋರಿ ಕ್ಲೀನ್ ಮಾಡಬೇಕು. ಆಮೇಲೆ ಹೇಳಿದ್ನಲ್ಲ, ಇನ್ನು ಬೋರ್ವೆಲ್ಗಳು ದಿವಸ ಒಂದೊಂದು ಕೆಟ್ಟೋಗ್ತಾರೆ, ರೆಡಿ ಮಾಡಬೇಕು. ಬಟ್ ಸಾಹೇಬ್ರು ಇರೋದ್ರಿಂದ ಇದು ಯಾವುದೂ ನಮ್ಗೆ ಯೋಚನೆ ಇಲ್ಲ, ತಿಳ್ಕೊಂಡು ಹೋಗ್ತಾ ಇದೆ. ಅವ್ರು ಸಹಕಾರ ಕೊಡ್ತಾರೆ, ಯಾವುದೋ ಒಂದು ರೂಪದಲ್ಲಿ ಅನುಕೂಲ ಮಾಡ್ತಾ ಇದ್ದಾರೆ, ಯಾವುದೋ ಸಮಸ್ಯೆ ಇಲ್ಲ, ನಡ್ಕೊಂಡು ಹೋಗ್ತಾ ಇದೆ. ಮೊನ್ನೆ ಕೂಡ ಅಷ್ಟೇ, ಕುಡಿಯೋ ನೀರೊಂದು ಮಂಚಿನ ಬೆಲೆ ಪ್ರತಿಯೊಂದು ಮನೆಗೂ ಕೂಡ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ಯು ಜಿ ಡಿ ಏನು ಇವತ್ತು ಹದಿನಾಲ್ಕು ಕೋಟಿ ಸ್ಯಾಂಕ್ಷನ್ ಮಾಡಿಸಿದ್ದಾರೆ ನಮ್ಮೂರಿಗೆ. ಆಮೇಲೆ ತಿರ್ಗಿ ಒಂದು ಸರ್ಕಾರಿ ಆಸ್ಪತ್ರೆ ಕೇಳಿದ್ರು, ಅದು ಕೂಡ ಕೂಡ ಸ್ಯಾಂಕ್ಷನ್ ಮಾಡಿಸಿದ್ದಾರೆ. ಇನ್ನೇನು ಬೇಕು, ಹೆಚ್ಚು ಕಮ್ಮಿ ತೊಂಬತ್ತೊಂಬತ್ತು ಬಗ್ಗೆ ಎಲ್ಲ ಕೆಲಸನೇ ಮುಗ್ದೋಗಿದೆ. ಹ್ಞೂ thank you ಸರ್.
ಓಕೆ ಸರ್, ಎಲ್ಲ ಶುಭ ಕೋರ್ತು ಎಲ್ಲರಿಗೂ ಒಂದು ಹೃದಯಪೂರ್ವಕ ಧನ್ಯವಾದಗಳು.
ಎಲ್ಲ ಬಂದು ನನಗೇನು ಇವತ್ತು ಅಭಿನಂದನೆ ಸಲ್ಸಕ್ಕೆ ಬಂದರೆ ಅವರೆಲ್ರಿಗೂ ಸಹ ನಾನು ಆಭಾರಿಯಾಗಿರ್ತೇನೆ. ಅವರೆಲ್ಲರಿಗೂ ಸಹ ನನ್ನ ಪರವಾಗಿ ಅಭಿನಂದನೆ ಸಲ್ಸಕ್ಕೆ ಇಷ್ಟಪಡ್ತೀನಿ.
ಒಳ್ಳೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹುಟ್ಟುಹಬ್ಬ ಏನ್ ಬಯಸ್ತೀರಾ ಸರ್?
ಅವರೇನು ಹುಟ್ಟುಹಬ್ಬ ಆಚರಣೆ ಮಾಡ್ಕೊಳಲ್ಲ.
Sir camera sir camera camera ಕಡೆ.
ಇದೇನು ನಮ್ಮ ಯಶವಂತಪುರ ಕ್ಷೇತ್ರದಲ್ಲಿ ಅವರೇ ಆದಂಥ ಒಂದು ಅಭಿಮಾನ ಬಳಗ ಇದೆ. ಅವರೆಲ್ಲರೂ ಅವ್ರ ಸ್ನೇಹಿತರು ಎಲ್ಲರೂ ಸೇರಿ ಇವತ್ತು ಅವರ ಹುಟ್ಟುಹಬ್ಬವನ್ನು ನಾವೆಲ್ಲರೂ ಸೇರಿ ಅವರಿಗೆ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಸುಮಾರು ವರ್ಷಗಳ ಕಾಲ ನಮ್ಮ ರಾಮಹಳ್ಳಿ ಗ್ರಾಮ ಪಂಚಾಯಿತಿ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಸೇವೆಯನ್ನು ಮಾಡ್ತಾ ಇದ್ದಾರೆ. ಅವರ ಧರ್ಮಪತ್ನಿ ಕಳೆದ ಐದು ವರ್ಷದಲ್ಲಿ ಆಡಳಿತವನ್ನು ಮಾಡಿ ಒಳ್ಳೆಯ ಅಭಿವೃದ್ಧಿಯನ್ನು ಈ ಭಾಗದಲ್ಲಿ ಮಾಡಿದ್ದಾರೆ. ಅವರು ಕೂಡ ಈ ಸಾರಿ ರಾಮಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿದ್ದಾರೆ. ಅದ್ರ ಜೊತೆಗೆ ಯಶವಂತಪುರ ಕ್ಷೇತ್ರದಲ್ಲಿ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ನಮ್ಮ ಕ್ಷೇತ್ರದ ಶಾಸಕರಾದ ಸೋಮಶೇಖರ್ ಗೌಡರ ಸಹಕಾರವನ್ನು ಪಡೆದು ಗ್ರಾಮ ಪಂಚಾಯಿತಿಯನ್ನು ಅಭಿವೃದ್ಧಿಯತ್ತ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಅವರಿಗೆ ಒಳ್ಳೆಯದಾಗಲಿ. ಇವತ್ತು ನಾನು ವಿಶೇಷವಾಗಿ ಅವರ ಮುಂದಿನ ರಾಜಕೀಯ ಭವಿಷ್ಯ ಮತ್ತು ಅವರಿಗೆ ಒಳ್ಳೆಯ ಆರೋಗ್ಯ, ಆಯುಸ್ಸು, ಐಶ್ವರ್ಯ ಭಗವಂತ ಕೊಟ್ಟು ಕಾಪಾಡಲಿ. ಅವ್ರ ಮುಂದೆ ಏನು ಮಿಲ್ಕು ಡೈರಿಗೆ ಹೋಗಲಿಕ್ಕೆ ಅವರು ಅವರ ಸ್ನೇಹಿತರೆಲ್ಲ ಹೇಳ್ತಾ ಇದ್ದಾರೆ. ನಾನು ಕೂಡ ವಿಶೇಷವಾಗಿ ಅವ್ರಿಗೆ ಇವತ್ತು ಶುಭವನ್ನು ಹಾರೈಸ್ತೀನಿ. ನಮ್ಮ ಬೆಂಗಳೂರು ಡೈರಿಗೆ ಅವರು ಡೈರೆಕ್ಟ್ ಆಗಲಿ ಮುಂದಿನ ದಿನದಲ್ಲಿ ನಾವೆಲ್ಲರೂ ಸೇರಿ ಅವ್ರಿಗೆ ಆ ಚುನಾವಣೆಯ ಕೆಲಸವನ್ನು ನಾವು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಈ ಒಂದು ವಿಶೇಷ ಸಂದರ್ಭ, ಅವ್ರ ಹುಟ್ಟುಹಬ್ಬ ಇವತ್ತೇ ಅವರಿಗೆ ಒಂದು ಶುಭ ಸುದ್ದಿಯನ್ನು ಹೇಳ್ತಾ ಇದ್ದೀನಿ. ಅವ್ರು ಒಳ್ಳೇದಾಗಲಿ. ಅದ್ರ ಜೊತೆಲಿ ನನಗೆ ತುಂಬ ಆತ್ಮೀಯ ಗೆಳೆಯ, ಜೊತೆಲಿದ್ದೀವಿ, ಮುಂದೆನೂ ಜೊತೆಲಿರ್ತೀವಿ.
Thank you.
ವೇಣುವರು ಅವರ ಕೈಲಾದಷ್ಟು ಕೆಲಸ ಕಾರ್ಯಗಳು ಮಾಡಿದ್ದಾರೆ. ಕೃಷಿ ಪತ್ತಿನ ಸಹಕಾರ ಸಂಘನ ಕಟ್ಸಿದ್ದಾರೆ. ಗ್ರಾಮ ಪಂಚಾಯತಿ ಅಧ್ಯಕ್ಷರು ಅವರು ಊರಿನ ಸೇವೆ ಮಾಡ್ತಾ ಇದ್ದಾರೆ. ಆದರೆ ಇಂಥ ಸೇವೆ ಮಾಡೋರಿದ್ದರೆ ಗ್ರಾಮಕ್ಕೆ ಒಳ್ಳೇದಾಗ್ತದೆ. ಭಾರಿ ಅವರ ಕೈಲಿ ಮಿತಿ ಮೀರಿ ಕೆಲಸ ಮಾಡ್ತಾ ಇರೋ ವೇಣು ಅವ್ರಿಗೆ ದೇವರು ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊತೀನಿ.
ರಾಮೋಹಳ್ಳಿ ಬಗ್ಗೆ ಅಧ್ಯಕ್ಷರು.
ಹ್ಮ್ ನಮ್ಮ ವೇಣು ಅಣ್ಣವರು ನಮ್ಮ ಯುವ ನಾಯಕರು ಅಂತ ಹೇಳ್ಬೋದು, ನಮ್ಮೆಲ್ಲರ ಕಣ್ಮಣಿಯವರು, ನಮಗೆಲ್ಲ ಮಾರ್ಗದರ್ಶಕರಾದಂಥ ವೇಣು ಅಣ್ಣವ್ರದ್ದು ಈ ರಾಮೋಳಿ ಅಧ್ಯಕ್ಷರಾಗಿ ಮನ್ಮನ್ನೇ ಆಯ್ಕೆ ಆಗಿದ್ದಾರೆ. ಅವರ ಹುಟ್ಟಿದಬ್ಬದ ಪ್ರಯುಕ್ತ ಎಲ್ಲರೂ ನಾವು ಸ್ನೇಹಿತರೆಲ್ಲ ಸೇರಿಕೊಂಡು ಅವರ ಹುಟ್ಟಿದಬ್ಬನ ಆಚರಣೆ ಮಾಡ್ತಾ ಇದ್ದೀವಿ ಅದ್ಧೂರಿಯಾಗಿ. ಅವ್ರ ಸಮಾಜ ಸೇವೆ ಮತ್ತು ಜನಸೇವೆ ಹೀಗೆ ಮುಂದುವರಲಿ ಅಂತ ಈ ಈ ಚಾಮುಂಡೇಶ್ವರಿ ಹತ್ರ ಇವತ್ತು ಕೇಳಿಕೊಂಡು ಅವ್ರಿಗೆ ಇನ್ನೂ ಹೆಚ್ಚಿನ ಆರೋಗ್ಯ, ಐಶ್ವರ್ಯ ಮತ್ತು ಎಲ್ಲ ರಾಜಕೀಯ ಕ್ಷೇತ್ರಗಳಲ್ಲಿ ಹೆಚ್ಚಿನ ಹುದ್ದೆಗಳನ್ನು ಅಲಂಕರಿಸಲಿ ಅಂತ ಹೇಳ್ತಾ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಕೋರ್ತೀನಿ ಇವತ್ತು.